ಇವತ್ತಿನ ವಿಡಿಯೋದಲ್ಲಿ ಈ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತನ ಮಾಡಿದ್ದೀವಿ. ನೀವು ಕೂಡ ಎಲ್ಲರೂ ಕೂಡ ಉಪವಾಸವಿದ್ದು ಆ ಗಣಪತಿ ಆರಾಧನೆಯನ್ನು ಮಾಡಿರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿನ್ನೆ ಅಷ್ಟೇ ನಾನು ಅಂಗಾರಕ ಸಂಕಷ್ಟಹರ ಚತುರ್ಥಿನ ಯಾವ ರೀತಿ ಮಾಡೋದು ಅಂತ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ದಿನ ವಿಶೇಷವಾಗಿ ಇಪ್ಪತ್ತೊಂದು ದಿನವರೆಗೂ ಈ ಮಂತ್ರವನ್ನು ಹೇಳೋದ್ರಿಂದ, ಅಂದರೆ ಮಕ್ಕಳ ಕೈಯಲ್ಲಿ ಹೇಳಿಸೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲಿ ತುಂಬಾ ಒಳ್ಳೆಯ ಫಲಿತಾಂಶ ಪಡಿತಾರೆ. ತುಂಬಾ ಸರಳವಾದಂತಹ ಸುಲಭವಾದಂತಹ ಮಂತ್ರ ಇದು. ನಿಮ್ಮ ಮಕ್ಕಳು ಇಪ್ಪತ್ತೊಂದು ದಿನವರೆಗೂ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲಿ ತುಂಬಾ ಬದಲಾವಣೆಗಳು ಆಗುತ್ತೆ. ಮಕ್ಕಳು ಓದ್ತಾನೇ ಇಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸ ಅಂಟ್ತಾನೇ ಇಲ್ಲ, ತಲೆಗೇನೆ ಹೋಗ್ತಾ ಇಲ್ಲ, ಮತ್ತು ಓದಿದ್ರೂ ಕೂಡ ಮರ್ತೋಗ್ತಾ ಇದೆ ಅನ್ನುವಂಥ ಮಕ್ಕಳು ಏನಾದರೂ ಇದ್ದರೆ ಅಂಥವರು ಈ ಒಂದು ಮಂತ್ರವನ್ನು ಹೇಳ್ಕೊಬೋದು. ಬನ್ನಿ ಇವಾಗ ಆ ಮಂತ್ರ ಆದರೂ ಯಾವುದು, ಇಪ್ಪತ್ತೊಂದು ದಿನ ಆ ಒಂದು ಮಂತ್ರವನ್ನು ಯಾವ ರೀತಿ ಹೇಳಬೇಕು, ಈ ಮಂತ್ರದ ಮಹತ್ವ ಏನು ಅನ್ನೋ ಒಂದು ಕಥೆಯ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಇವಾಗ ತಿಳ್ಕೊಳ್ಳೋಣ. ಆ ಮಂತ್ರ ಬಂದು ಹೀಗಿದೆ: ಓಂ ಸಿದ್ಧಿ ಬುದ್ಧಿ ಪ್ರದಾಯಕಾಯ ನಮಃ. ಸಿದ್ಧಿ ಬುದ್ಧಿ ಅಂದರೆ ಯಾರು, ಈ ಮಂತ್ರಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಇದೆ ಅಂತ ಮೊದಲು ತಿಳ್ಕೊಳ್ಳೋಣ. ಒಂದು ಚಿಕ್ಕ ಕಥೆಯ ರೂಪದಲ್ಲಿ ಹೇಳ್ತಾ ಇದ್ದೀನಿ. ಯಾವುದೇ ಪೂಜೆ ಇದ್ರೂ ಮೊದಲ ಆದ್ಯತೆ ಗಣಪತಿಗೇನೆ. ಗಣಪತಿಯನ್ನು ನಾವು ಸ್ಮರಣೆ ಮಾಡ್ದೇ ಯಾವುದೇ ಕೆಲಸನೂ ಕೂಡ ಪ್ರಾರಂಭ ಮಾಡೋ ಹಾಗೆ ಇಲ್ಲ. ಇಂಥ ವಿಘ್ನ ವಿನಾಶಕ ಗಣಪತಿಗೆ ಬ್ರಹ್ಮಚರ್ಯವಾಗಿರಬೇಕು ಅಂದ್ಕೊಂಡಿದ್ರು. ಯಾಕೆ ಅವ್ರಿಗೆ ಆ ರೀತಿ ಯೋಚನೆ ಬಂತು ಅಂತ ಅಂದರೆ, ಅವರ ಒಂದು ದೇಹದ ಆಕಾರವನ್ನು ನೋಡಿ ಅವರು ಆ ಥರ ಅಂದ್ಕೊಂಡಿರ್ತಾರೆ. ಇದೇ ಯೋಚನೆಯಲ್ಲೇ ಅವರು ಒಂದ್ಸಲ ತಪಸ್ಸು ಮಾಡ್ತಾ ಕುಳಿತಿರುವಾಗ ತುಳಸಿ ದೇವಿ ಅಲ್ಲಿಗೆ ಬಂದು ಗಣೇಶನನ್ನು ನೋಡಿಬಿಟ್ಟು ತುಂಬಾ ಆಕರ್ಷಿತಳಾಗ್ತಾಳೆ. ಅವರು ಹೇಳ್ತಾರೆ ಗಣಪತಿಗೆ, ನನ್ನನ್ನು ಮದುವೆ ಮಾಡ್ಕೋ, ನನಗೆ ನಿನ್ನ ಮೇಲೆ ಮನಸ್ಸಾಗಿದೆ ಅಂತ ಹೇಳ್ತಾರೆ. ಆಗ ಗಣಪತಿ ಹೇಳ್ತಾರೆ, ಇಲ್ಲ, ನಾನು ಬ್ರಹ್ಮಚರ್ಯವಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೇ ನಾನು ತಪಸ್ಸನ್ನು ಮಾಡ್ತಾ ಇದ್ದೀನಿ, ನನಗೆ ಮದುವೆ ಆಗುವಂಥ ಮನಸ್ಸಿಲ್ಲ ಅಂತ ಹೇಳ್ತಾರೆ. ಆಕೆಯ ಪ್ರಸ್ತಾಪವನ್ನು ನಿರಾಕರಿಸಿ ತುಳಸೀದೇವಿಗೆ ನಿರಾಸೆ ಮಾಡ್ತಾರೆ. ಇದರಿಂದ ಕೋಪಗೊಂಡಂಥ ತುಳಸೀದೇವಿ, ನನ್ನನ್ನು ಮದುವೆ ಆಗಲ್ಲ ಅಂತ ನಿರಾಕರಿಸಿದೆಯಾ ಅಲ್ವಾ, ನಿನಗೆ ಇಬ್ಬರು ಹೆಂಡತಿಯರು ಸಿಗಬೇಕು, ನಿನಗೆ ಮದುವೆ ಆಗಲೇಬೇಕು ಅಂತ ಶಾಪ ಕೊಡ್ತಾರೆ. ಆಗ ಕೋಪಗೊಂಡ ಗಣಪತಿ, ಹಾಗಾದರೆ ಇನ್ನು ಮುಂದೆ ನೀನು ಒಂದು ತುಳಸಿ ಗಿಡ ಆಗಿರು ಅಂತ ಹೇಳಿಬಿಟ್ಟು ಅವರು ಶಾಪ ಕೊಡ್ತಾರೆ. ಮತ್ತು ನನ್ನ ಪೂಜೆಗೆ ಮಾತ್ರ ನೀನು ಸಲ್ಲೋ ಆಗಿಲ್ಲ ಅಂತ ಹೇಳ್ತಾರೆ. ಕತೆ ಪ್ರಕಾರ ಈ ಕಾರಣದಿಂದ ತುಳಸಿಯನ್ನು ಗಣಪತಿ ಪೂಜೆಯಲ್ಲಿ ಉಪಯೋಗಿಸೋದಿಲ್ಲ. ಆದರೆ ಕೆಲವೊಂದು ಸಲ ಸಾಮೂಹಿಕವಾಗಿ ಅರ್ಚನೆಗಳನ್ನು ಮಾಡುವಾಗ ಎಲ್ಲ ಹೂಗಳ ಪತ್ರೆಗಳ ಜೊತೆಗೆ ತುಳಸಿ ಕೂಡ ಸೇರಿಸಿರ್ತಾರೆ. ಈ ಘಟನೆಯಿಂದ ಅವರ ಮನಸ್ಸಿನ ಸೀಮಿತವನ್ನು ಕಳೆದುಕೊತಾರೆ. ಅಂದರೆ ಅವ್ರ ಮನಸ್ಸು ಕೆಟ್ಟೋಗುತ್ತೆ. ಗಣಪತಿ ಯಾವುದೇ ಕೆಲಸ ಮಾಡೋದಕ್ಕೆ ಹೋದರೂ ಕೂಡ ಅದರಲ್ಲಿ ಮನಸ್ಸಿಟ್ಟು ಕೆಲಸ ಮಾಡೋದಕ್ಕೆ ಆಗ್ತಾ ಇರಲ್ಲ. ಯಾವ ಕೆಲಸ ಕೂಡ ಸರಿಯಾಗಿ ಆಗ್ತಾನೇ ಇರೋದಿಲ್ಲ.
ಈ ವರ್ತನೆಯಿಂದ ಗಮನಿಸಿದಂಥ ದೇವತೆಗಳು ಯಾಕೆ ಗಣಪತಿ ಈ ರೀತಿಯೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿಚಾರವನ್ನು ಬ್ರಹ್ಮನ ಮುಂದೆ ಇಡ್ತಾರೆ. ಇದನ್ನು ಗಮನಿಸಿದಂತಹ ಬ್ರಹ್ಮದೇವ ಇದಕ್ಕೊಂದು ಉಪಾಯನ ಮಾಡ್ತಾರೆ. ಅವರು ಮಾನಸ ಪುತ್ರಿಯರಾದ ರಿದ್ಧಿ ಮತ್ತು ಸಿದ್ಧಿಗೆ ಜೀವವನ್ನು ಕೊಟ್ಟು ಇವರಿಬ್ಬರಿಗೂ ಶಿಕ್ಷಣವನ್ನು ಕಲಿಸುವಂತ ಹೇಳಿ ಗಣಪತಿಯ ಹತ್ತಿರ ಕೇಳಿಕೊಳ್ತಾರೆ. ರಿದ್ಧಿ ಮತ್ತು ಬುದ್ಧಿ, ಸಿದ್ಧಿ ಮತ್ತು ಬುದ್ಧಿ ಇದೆರಡು ಕೂಡ ಒಂದೇನೆ. ಉತ್ತರ ಭಾರತದ ಕಡೆ ರಿದ್ಧಿ ಮತ್ತು ಬುದ್ಧಿ ಅಂತ ಕರೀತಾರೆ. ಅದೇ ದಕ್ಷಿಣ ಭಾರತದಲ್ಲಿ ನಮ್ಮ ಕಡೆ ಸಿದ್ಧಿ ಮತ್ತು ಬುದ್ಧಿ ಅಂತ ಕರಿತೀವಿ. ಇವಾಗ ಇದರ ಶಿಕ್ಷಣ ಪ್ರಾರಂಭ ಆಗುತ್ತೆ. ಇದನ್ನೆಲ್ಲ ಗಮನಿಸಿದಂಥ ದೇವತೆಗಳು ಸಿದ್ಧಿ ಮತ್ತು ಬುದ್ಧಿಯನ್ನು ಗಣೇಶ ಮತ್ತು ಸುಬ್ರಹ್ಮಣ್ಯೇಶ್ವರನಿಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ಶಿವ ಹೇಳ್ತಾರೆ, ಸಿದ್ಧಿ ಇಲ್ಲದೆ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲದೆ ಸಿದ್ಧಿ ಇಲ್ಲ. ಹಾಗಾಗಿ ಇವರಿಬ್ಬರನ್ನು ಒಬ್ರಿಗೆ ಕೊಟ್ಬಿಟ್ಟು ಮದುವೆ ಮಾಡಬೇಕು, ಅದರಲ್ಲೂ ಗಣಪತಿಗೆ ಕೊಟ್ಬಿಟ್ಟು ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ಈ ರೀತಿ ಸಿದ್ಧಿ ಮತ್ತು ಬುದ್ಧಿ ಇಬ್ಬರನ್ನು ಮದುವೆ ಆಗ್ತಾರೆ. ಮತ್ತು ಅವ್ರಿಗೆ ಶುಭ ಮತ್ತು ಲಾಭ ಅಂತ ಇಬ್ಬರು ಮಕ್ಕಳು ಹುಡ್ತಾರೆ. ಈ ಕಥೆಯಿಂದ ಒಂದೊಂದು ಅರ್ಥ ಮಾಡ್ಕೋಬೋದು ನಾವು. ಬುದ್ಧಿವಂತಿಕೆಯಿಂದ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಸಿದ್ಧಿ ಆಗುತ್ತೆ ಅಂತ ಅರ್ಥ. ಅದಕ್ಕೋಸ್ಕರ ಈ ಮಂತ್ರಕ್ಕೆ ಇಷ್ಟು ಮಹತ್ವ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತಪ್ಪದೇ ಇದೇ ದಿನದಿಂದ ಮಕ್ಕಳ ಕೈಯಲ್ಲಿ ಇದನ್ನು ಹೇಳಿಸಿ. ಮಕ್ಕಳಿಗೆ ಓದೋದ್ರಲ್ಲಿ ಆಸಕ್ತಿ ಇರಬೇಕು. ಜ್ಞಾನ ಅನ್ನೋದು ಮಕ್ಕಳಿಗೆ ಮಾತ್ರ ಅಷ್ಟೇ ಅಲ್ಲ, ನಮಗೂ ಕೂಡ ಬೇಕು. ಅಂದರೆ ದೊಡ್ಡವ್ರಿಗೂ ಕೂಡ ಈ ಮಂತ್ರನ ಜಪ ಮಾಡ್ಬೋದು. ಓದೋದೇ ಅಷ್ಟೇ ಅಲ್ಲ, ನಾವು ಮಾಡುವಂಥ ಕೆಲಸದಲ್ಲಿ ಜ್ಞಾನ ಅರಿವು ನಮಗೆ ಇರಬೇಕು. ಇವಾಗ ಈ ಮಂತ್ರವನ್ನು ಯಾವ ರೀತಿ ಹೇಳೋದು ಅಂತ ಇವಾಗ ತಿಳ್ಕೊಳ್ಳೋಣ. ನಾನು ತುಂಬಾ ಹಿಂದೆ ಹದಿನಾರು ಮಂಗಳವಾರ ಮಾಡುವಂಥ ವ್ರತ ಮತ್ತು ಅರಿಶಿಣದ ಗಣಪತಿ ವ್ರತದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ದಿನ ಅದಕ್ಕಿಂತಲೂ ತುಂಬಾ ಸುಲಭವಾದ ಮಂತ್ರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ದಿನ ತುಂಬಾ ಒಳ್ಳೆಯ ದಿನ, ಅಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿ. ಈ ದಿನದಿಂದ ಈ ಮಂತ್ರನ ಹೇಳೋದಕ್ಕೆ ಪ್ರಾರಂಭ ಮಾಡಬೇಕು. ಬೆಳಗ್ಗೆ ಅಥವಾ ಸಂಜೆ ಆದರೂ ಸರಿ ಇಪ್ಪತ್ತೊಂದು ಸಲ ಹೇಳಿದ್ರೆ ಸಾಕು. ಇಪ್ಪತ್ತೊಂದು ದಿನ ಹೇಳಿದರೆ ಸಾಕು. ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ಸಲ ಹೇಳಿದ್ರೆ ಸಾಕು. ಪ್ರತಿದಿನ ಬೆಳಗ್ಗೆ ಆದರೂ ಹೇಳ್ಬೋದು ಅಥವಾ ಸಂಜೆ ಆದರೂ ಹೇಳ್ಬೋದು. ಬೆಳಗ್ಗೆ ಹೊತ್ತಾದರೆ ಸ್ಕೂಲ್ಗೆ ಹೋಗೋ ಗಡಿಬಿಡಿ ಇರುತ್ತೆ. ಬೆಳಗ್ಗೆ ಹೊತ್ತು ಆವಾಗ ಮಕ್ಕಳಿಗೆ ಗಡಿಬಿಡಿ ಆಗೋದು ಬೇಡ. ಸ್ಕೂಲ್ನಿಂದ ಬಂದಮೇಲೆ ಕೈಕಾಲು ಮುಖ ತೊಳಸ್ಬಿಟ್ಟು ಮಕ್ಕಳಿಗೆ ದೇವ್ರ ಮುಂದೆ ಒಂದೆರಡು ನಿಮಿಷ ನಿಲ್ಲಿಸ್ಬಿಟ್ಟು ಭಕ್ತಿಯಿಂದ ಕಣ್ಣು ಮುಚ್ಕೊಂಡು ಈ ಮಂತ್ರನ ಹೇಳೋದಕ್ಕೆ ಹೇಳಬೇಕು. ತುಂಬ ಸುಲಭವಾಗಿ ಈ ಚಿಕ್ಕ ಮಕ್ಕಳು ಕೂಡ ಉಚ್ಚಾರಣೆ ಮಾಡುವಂಥ ಈ ಒಂದು ಮಂತ್ರ ಅಷ್ಟು ಸುಲಭವಾದಂತಹ ಮಂತ್ರ ಇದು. ನಾ ಆಗಲೇ ಹೇಳ್ದಂಗೆ ಆ ಮಂತ್ರ ಬಂದು ಓಂ ಸಿದ್ಧಿ ಬುದ್ಧಿ ಪ್ರದಾಯಕಾಯ ನಮಃ ಅಂತ.
ಈ ಒಂದು ಚಿಕ್ಕ ಮಂತ್ರನ ಹೇಳೋದ್ರಿಂದ ಅಂದರೆ ಇಪ್ಪತ್ತೊಂದು ಸಲ ಹೇಳಬೇಕು. ಕೆಲವ್ರಿಗೆ ಈ ದಿನ ಮಾಡೋದಕ್ಕಾಗಿಲ್ಲ ಅಂತಂದರೆ ಮುಂದಿನ ಸಂಕಷ್ಟಹರ ಚತುರ್ಥಿಗೂ ಕೂಡ ಮಾಡ್ಬೋದು, ಅಥವಾ ಯಾವುದೇ ಮಂಗಳವಾರ ಕೂಡ ಶುರು ಮಾಡ್ಬೋದು. ಈ ದಿನ ಅಂದರೆ ಮೊದಲನೇ ದಿನ ಇಪ್ಪತ್ತೊಂದು ಗರಿಕೆನ ಕೈಯಲ್ಲಿ ಇಟ್ಕೊಂಡು ಒಂದು ಸಲ ಈ ಮಂತ್ರನ ಹೇಳಿದಾದಮೇಲೆ ಒಂದು ಗರಿಕೆನ ಗಣಪತಿಯ ಮುಂದೆ ಹಾಕಬೇಕು. ಎರಡನೇ ಸಲ ಹೇಳುವಾಗಲೂ ಕೂಡ ಗರಿಕೆನ ಇಟ್ಕೊಂಡ್ಬಿಟ್ಟು ಮಂತ್ರನ ಹೇಳಿ ಮತ್ತೆ ಗಣೇಶನ ಮುಂದೆ ಇಡಬೇಕು. ಇದೇ ರೀತಿ ಇಪ್ಪತ್ತೊಂದು ಸಲ ಹೇಳಿ ಮಾಡಬೇಕು. ಇದು ಮೊದಲನೇ ದಿನ ಮಾತ್ರ. ಮತ್ತು ಮಾರನೇ ದಿನದಿಂದ ನಮಸ್ಕಾರ ಮಾಡಿಕೊಂಡು ಇಪ್ಪತ್ತೊಂದು ಸಲ ಕೌಂಟ್ ಮಾಡಿಕೊಂಡು ಹೇಳಬೇಕು. ಕಣ್ಣು ಮುಚ್ಕೊಂಡು ಕೈ ಜೋಡಿಸ್ಕೊಂಡು ಇಪ್ಪತ್ತೊಂದು ಸಲ ಲೆಕ್ಕ ಹಾಕ್ಕೊಂಡು ಹೇಳಿದ್ರೆ ಸಾಕು. ಈ ದಿನ ಎಲ್ಲ ದೇವ್ರ ಮನೆಯಲ್ಲಿರುವ ಸಾಮಾನುಗಳನ್ನ ಕ್ಲೀನ್ ಮಾಡಿಟ್ಕೊಂಡಿರ್ತೀರ, ಗಣಪತಿ ಪೂಜೆನೂ ಶ್ರದ್ಧಾ ಭಕ್ತಿಯಿಂದ ಮಾಡಿರ್ತೀರ. ಅದಕ್ಕಾಗಿ ಈ ದಿನ ಇಪ್ಪತ್ತೊಂದು ಗರಿಕೆನ ಕೊಟ್ಟು ನಿಮ್ಮ ಮಕ್ಕಳ ಕೈಯಲ್ಲಿ ಈ ಮಂತ್ರನ ಹೇಳಿಸಿ. ಮಂತ್ರ ಹೇಳಿದಾದಮೇಲೆ ಒಂದೊಂದು ಗರಿಕೆನ ಮಂತ್ರ ಹೇಳಿದ ಮೇಲೆ ಒಂದೊಂದೇ ಗರಿಕೆನ ಗಣಪತಿ ಮುಂದೆ ಇಡಬೇಕು. ನಿಮಗೆ ಶಕ್ತಿ ಇದ್ದರೆ ಇಪ್ಪತ್ತೊಂದು ದಿನ ಕೂಡ ನೀವು ಇದೇ ರೀತಿಯೇ ಮಾಡ್ಬೋದು. ಮೊದಲನೇ ದಿನ ಮಾತ್ರ ಈ ರೀತಿ ಮಾಡಿದ್ರೂ ಪರವಾಗಿಲ್ಲ, ಮಾರನೇ ದಿನದಿಂದ ಬರೀ ಮಂತ್ರನ ಹೇಳಿದರೆ ಸಾಕು. ಇನ್ನು ಕೊನೆ ದಿನ ಇಪ್ಪತ್ತೊಂದು ದಿನ ಆದಮೇಲೆ ನಿಮ್ಮ ಮನೆ ಹತ್ತಿರ ಇರುವಂಥ ಯಾವುದೇ ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಮ ಮಗು ಕೈಯಿಂದ ಗರಿಕೆನ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಇಪ್ಪತ್ತೊಂದು ದಿನ ಈ ಮಗು ಕೈಯಲ್ಲಿ ಈ ಮಂತ್ರನ ಉಚ್ಚಾರಣೆ ಮಾಡಿಸಿದ್ದೀನಿ. ಈ ಮಗು ಒಳ್ಳೆ ವಿದ್ಯಾವಂತ, ಒಳ್ಳೆ ಬುದ್ಧಿವಂತ ಆಗಬೇಕು, ಓದೋದ್ರಲ್ಲಿ ಆಸಕ್ತಿ ಬರಬೇಕು, ಮುಂದೆ ಆ ಮಗು ಏನಾಗಬೇಕು ಅಂತ ನಿಮ್ಮ ಕನಸು ಇದೆಯೋ ಅದನ್ನು ಗಣಪತಿ ಮುಂದೆ ಹೇಳ್ಕೊಳ್ಳಿ, ಆಶೀರ್ವಾದ ತಗೊಳ್ಳಿ. ಇಪ್ಪತ್ತೊಂದು ದಿನ ಮುಗಿಯೋದೊಳಗಡೆ ಆ ಮಂತ್ರ ಬಾಯ್ಪಾಠ ಆಗಿರುತ್ತೆ. ನಿಮ್ಮ ಮಕ್ಕಳಿಗೆ ಕೂತಿದ್ರು ನಿಂತಿದ್ರು ಮನಸ್ಸಿನಲ್ಲಿ ಅದನ್ನು ಪಠನೆ ಮಾಡೋದಕ್ಕೆ ಹೇಳ್ತಾ ಇರಿ. ಆಟ ಆಡುವಾಗ, ಸ್ಕೂಲ್ನಲ್ಲಿ ಇದ್ದರೂ ಕೂಡ ಒಂದು ಐದು ಸಲ ಆದ್ರೂ ಮಂತ್ರನ ಹೇಳ್ಕೊಂಡು ಆಮೇಲೆ ಓದೋದಕ್ಕೆ ಬರೆಯೋದಕ್ಕೆ ಶುರು ಮಾಡಿ ಅಂತ ಹೇಳ್ಕೊಡಿ. ಇಪ್ಪತ್ತೊಂದು ದಿನ ಮುಗಿಯೋದೊಳಗಡೆನೆ ನಿಮ್ಮ ಮಕ್ಕಳಲ್ಲಿ ಬದಲಾವಣೆಗಳಾಗುತ್ತೆ. ನಿಮ್ಮ ಮಕ್ಕಳು ಓದ್ತಾನೇ ಇಲ್ಲ ಅಂತ ಯಾವಾಗಲೂ ಕೂಡ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅವ್ರಿಗೆ ಬೇರೆ ಬೇರೆ ಹವ್ಯಾಸದಲ್ಲಿ ಆಸಕ್ತಿ ಇದೆಯಾ ಅಂತ ಗಮನಿಸ್ಕೊಳ್ಳಿ, ಅದಕ್ಕೆ ನೀವು ಸಪೋರ್ಟ್ ಮಾಡಿ. ಚೆನ್ನಾಗಿ ಓದಿರೋರ್ಗೆ ಒಳ್ಳೆಯ ಜೀವನ ಸಿಗುತ್ತೆ, ಚೆನ್ನಾಗಿ ಓದಿಲ್ಲ ಅಂದವ್ರಿಗೆ ಒಳ್ಳೆ ಜೀವನ ಸಿಗಲ್ಲ ಅಂತ ಏನೂ ಇಲ್ಲ. ಆ ಭಗವಂತ ಯಾರ್ಯಾರಿಗೆ ಯಾವ ರೀತಿ ಟ್ಯಾಲೆಂಟ್ ಕೊಟ್ಟಿರ್ತಾರೋ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಸಮಯ ಬಂದಾಗ ಅದೆಲ್ಲ ಕೂಡ ಹೊರಗಡೆ ಬರುತ್ತೆ. ಅದಕ್ಕೋಸ್ಕರ ಓದೋದ್ರಲ್ಲೇ ಮುಂದೆ ಇರಬೇಕು ಅಂತ ಹೋಗಬೇಡಿ. ನಿಮ್ಮ ಮಕ್ಕಳಿಗೆ ಯಾವ್ಯಾವ ವಿಚಾರದಲ್ಲಿ ಆಸಕ್ತಿ ಇದೆಯೋ ಅದನ್ನು ಗಮನಿಸ್ಕೊಂಡು ಅದಕ್ಕೆ ತಕ್ಕಂತೆ ನೀವು ಕೂಡ ಸಪೋರ್ಟ್ ಮಾಡ್ತಾ ಬನ್ನಿ. ಖಂಡಿತ ನಿಮ್ಮ ಮಕ್ಕಳಿಗೆ ಭವಿಷ್ಯ ಚೆನ್ನಾಗಿರುತ್ತೆ. ಇದಿಷ್ಟು ಕೂಡ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನದಿಂದ ಶುರು ಮಾಡುವಂಥ ಇಪ್ಪತ್ತೊಂದು ದಿನ ಮಾಡುವಂಥ ಒಂದು ಮಂತ್ರದ ವ್ರತ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.